ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. 24 ಕೋಟಿ ರೂ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು.
ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮುತ್ತುಗದಹಳ್ಳಿ ಗ್ರಾಮದಿಂದ ಕೋಲಾರ ತಾಲೂಕಿನ ಗಡಿವರೆಗೂ ಸುಮಾರು 68 ಲಕ್ಷ ರು ವೆಚ್ಚದ ರಸ್ತೆ ಕಾಮಗಾರಿ, ನಾಯಂದ್ರಹಳ್ಳಿ ಗ್ರಾಮದಿಂದ ಚಿಕ್ಕಕಟ್ಟಿಗೇನಹಳ್ಳಿ ಮಾರ್ಗವಾಗಿ ಹಿರೇಕಟ್ಟಿಗೇನಹಳ್ಳಿವರೆಗೂ ಸುಮಾರು 4 ಕೋಟಿ 40 ಲಕ್ಷ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ನಲಗುಟ್ಲಹಳ್ಳಿ ಗ್ರಾಮದ ಬಳಿ ಐಟಿಐ ಕಾಲೇಜು ಕಟ್ಟಡ ನಿರ್ಮಾಣಕ್ಕಾಗಿ 5 ಕೋಟಿ 50 ಲಕ್ಷ ರು ವೆಚ್ಚದ ಕಾಮಗಾರಿ, ಅಂಬಾಜಿದುರ್ಗ ಹೋಬಳಿ ಚಾಂಡ್ರಹಳ್ಳಿ ಕತ್ರಿಗುಪ್ಪೆ ರಸ್ತೆಯವರೆಗೂ ವಯಾ ಮಹಮ್ಮದ್ಪುರ ಕೋರ್ಲಹಳ್ಳಿ ಲಕ್ಷ್ಮೀದೇವನಕೋಟೆ ಮಾರ್ಗವಾಗಿ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸುಮಾರು 4 ಕೋಟಿ 12 ಲಕ್ಷ ರು ವೆಚ್ಚದಲ್ಲಿ, ಮುಂಗಾನಹಳ್ಳಿಯ ಅಂಬೇಡ್ಕರ್ ವಸತಿ ನಿಲಯ ಕಾಮಗಾರಿ ಸುಮಾರು 9 ಕೋಟಿ 50 ಲಕ್ಷ ವೆಚ್ಚದ ಕಟ್ಟಡ ನಿರ್ಮಾಣವಾಗುತ್ತಿರುವ ಕಾಮಗಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರು ಶನಿವಾರ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಬಿಜೆಪಿ ಪಕ್ಷದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಚಿನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಅಂಬರೀಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಮುಖಂಡರಾದ ಮುಸ್ತಫಾ, ಅಸ್ತಾಂ ಪಾಷಾ, ಪವಿತ್ರ ಚಂದ್ರಶೇಖರ್, ತೊಟ್ಲಿ ಚಂದ್ರಪ್ಪ, ಜಂಗಮಶಿಗಹಳ್ಳಿ ಮುನ್ನಾರಾಯಣಪ್ಪ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ವಿ ಅಮರ್ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ದಿನಗಳ ಬೇಡಿಕೆ, ಮುತ್ತಗದಳ್ಳಿ ಗ್ರಾಮದಿಂದ ಕೃಷ್ಣಾಪುರಕ್ಕೆ ಹೋಗ್ತಕ್ಕಂಥ ರಸ್ತೆ ಬಹಳ ಹದಗೆಟ್ಟಿದೆ ಅಂತೇಳಿ ಸುಮಾರು ವರ್ಷಗಳಿಂದ ಇದು ಸಮಸ್ಯೆ ಆಗೇ ಇತ್ತು. ಬಹುಶಃ ಹಿಂದೆ ಒಂದ್ಸತಿ ಅವಾಗ ನಾವೇ ಮಾಡಿಸಿದ್ವಿ ಅಂತ ಕಾಣುತ್ತೆ. ಅವಾಗ ಹಿಂದೆ 2008-9ರಲ್ಲಿ ಅವಾಗ ನಾವು ಮಾಡಿಸಿದ್ವಿ. ಅದೇ ಅವಾಗ ನಾವು ಮಾಡಿಸಿದ್ವಿ. ಈಗ ಮತ್ತೆ ಈಗ ಇದನ್ನ ಆದ್ಯತೆ ಮೇಲೆ ಈಗ ನಾವು ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರಿಗೆ 25 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ರು. ನಾನು ಅದನ್ನ ಒಂದೊಂದು ಹೋಬಳಿ, ನಮ್ಮಲ್ಲಿ 5 ಹೋಬಳಿ ಇದೆ, ಎಲ್ಲ ಕಡೆ ಸಮಾನವಾಗಿ ಆಗಬೇಕು. ಎಲ್ಲ ಕಡೆ ಈ ರೀತಿ ಸಮಸ್ಯೆ ಜಾಸ್ತಿ ಇದೆ. ಸುಮಾರು ನನ್ನ ಅಂದಾಜು ಮೇಲೆ ಸುಮಾರು 200 ಕಿಲೋಮೀಟ್ರ್, ಸುಮಾರು 200 ಕಿಲೋಮೀಟ್ರಷ್ಟು ನಮ್ಮ ತಾಲೂಕಿನಲ್ಲಿ ಗ್ರಾಮೀಣ ರಸ್ತೆ, PWD ರಸ್ತೆ ಅಲ್ಲ, ಬರೀ ಗ್ರಾಮೀಣ ರಸ್ತೆ. PWD ರಸ್ತೆ ಅದು ಬೇರೆ ಇದೆ. ಇವಾಗ ಇದು PWD ರಸ್ತೆ ಆಗ್ಬಿಟ್ಟಿದೆ. ಯಾವುದು ಈಗ ಈ ರೋಡು, ಹಾಂ, ಇದು ಇದೆಯಲ್ಲ ಈ ರೋಡು, ಈಗ ಇದರಿಂದ ಪಂಚಟೌನಹಳ್ಳಿಯಿಂದ ಬರುತ್ತಲ್ಲ ಇದು, ಹಿಂಗೆ ಬಂದು ಕಡ್ಗೇನಹಳ್ಳಿ ಮೇಲೆ ಇದು PWD ಹಿಂದೆನೇ ಕೃಷ್ಣ ಬೈರೇಗೌಡರು ಸೇರಿಸಿದ್ರು ಭಾಳ. ಯಾವಾಗ ನಾನೇನು ಮಾಡಿದೆ, ಅವಾಗ PWD ದುಡ್ಡೆಲ್ಲ ಅಷ್ಟು ಇಲಾಖೆಯಲ್ಲಿ ದುಡ್ಡು ಬರಲ್ಲ ಅಂತೇಳಿ ಮತ್ತೆ ನಾನೇ ಪತ್ರ ಕೊಟ್ಟು ಅದನ್ನು ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ತರಿಸಿದ್ದೆ. ಯಾಕಂದರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ದುಡ್ಡು ಬರುತ್ತೆ ಅಂತ 2008ರಲ್ಲಿ, ಕೇಳು ನಿಮಿಷ ನಾನು ಹೇಳ್ತಾ ಇದ್ದೀನಿ. 2008ರಲ್ಲಿ ನಾವು ಇದನ್ನು ತೆಗೆದಿದ್ವಿ. ಅದನ್ನು ತೆಗೆಸ್ಬಿಟ್ಟೆ ನಾನು 2009ರಲ್ಲಿ. ನಾನು ಈ ಭಾಗದಲ್ಲಿ ಅವಾಗ ಫಸ್ಟ್ ಟೈಮ್ MLA ಆದ ಸಂದರ್ಭದಲ್ಲಿ ಸುಮಾರು ಈ ಥರ ಈ ರಸ್ತೆಗಳು ಇದು ಜಗನ್ಶಿಗಹಳ್ಳಿವರೆಗೂ ಹೋಗ್ತದೆ, ಏನು ಹೋಗ್ತದೆ, ಅಲ್ಲರಿಗೂ ಹೋಗುತ್ತೆ. ಅದನ್ನು ತೆಗೆಸಿದ್ವಿ ನಾವೇ. ಕಾರಣ ಏನಂದರೆ ಕೆಲಸ ಆಗಬೇಕು, ದುಡ್ಡು ಸಿಗಲ್ಲ ಇಲಾಖೆಯಲ್ಲಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಆದರೆ 15 ಕಿಲೋಮೀಟ್ರು, 10 ಕಿಲೋಮೀಟ್ರು ರಸ್ತೆಗಳಿಗೆ ಕೋಟ್ಯಾಂತರ ರೂಪಾಯಿ ಒಂದೇ ಸತಿ ಸಿಗತ್ತೆ ಅಂತ. ಆದರೆ ನಮಗೆ ದುರಾದೃಷ್ಟ, ನಾವು 5 ವರ್ಷನೂ 1 ರೂಪಾಯಿ ಕೊಡಲಿಲ್ಲ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ. ಕಡೆಗೆ 2017-18ರಲ್ಲಿ ಬಂತು ಸ್ವಲ್ಪ ಬಿಟ್ಟರೆ. ಅವಾಗ ಇದೊಂದು ರಸ್ತೆ ಆಯಿತು, ಯಾವುದೋ ಈ ರಾಚಾಪುರದ ರಸ್ತೆ ಅದೊಂದು ಅವಾಗ ಆಯಿತು. ಅದರಿಂದ ಈ ಥರ ಸಮಸ್ಯೆ ಆಯಿತು. ಈಗ ಮತ್ತೆ ಅದು PWD ರಸ್ತೆ ಆಗಿದೆ. ಈಗ ನಾನು PWDಯಲ್ಲಿ ಅದನ್ನು ಪ್ರಯತ್ನ ಮಾಡೋದು ಮಾಡ್ತಾಯಿದ್ದೀನಿ. ಈಗಾಗಲೇ ಒಂದಷ್ಟು ಕೇಳಿದ್ದೀನಿ ದುಡ್ಡು, ಅದರಲ್ಲೂ ಸ್ವಲ್ಪ ಕೊಡ್ತಾರೆ, ಇನ್ನೂ ಗ್ಯಾರಂಟಿ ಆಗಿಲ್ಲ, ಬಟ್ ಪ್ರಯತ್ನ ಆಗಿದೆ, ಕೊಡ್ತಾರೆ ಸ್ವಲ್ಪ. ಅದರಲ್ಲೂ ಒಂದಷ್ಟು ರಸ್ತೆಗಳು ಕೇಳಿದ್ದೀನಿ ಆದ್ಯತೆ ಮೇಲೆ. ಈಗ ಇದು ಬಿಟ್ಟು ಇವತ್ತು ನಾಯಂದ್ರಹಳ್ಳಿ ಕ್ರಾಸಿಂದ ಚಿಕ್ಕಡ್ಗೆನಹಳ್ಳಿ ಮೇಲೆ ಹಿರೇಕಟ್ಗೆನಹಳ್ಳಿಗೆ ಬರುವಂಥ ರಸ್ತೆ, ಅದು ಅಲ್ಲಿ ಚಿಕ್ಕಡ್ಗೆನಹಳ್ಳಿಯಿಂದ ನೆರಣ್ಕಲ್ಲು ಹಿಂದೆ 25 ಲಕ್ಷ ನಾನು ಅವತ್ತು ಹಾಕ್ಸಿ ನೆರಣ್ಕಲ್ಲಿಂದ ಚಿಕ್ಕಡ್ಗೆನಹಳ್ಳಿಯಿಂದ ನೆರಣ್ಕಲ್ಲಿಗೆ ಅವತ್ತು ಅದು ಮಣ್ಣು ರೋಡೇ ಇತ್ತು, ಮಣ್ಣು ರೋಡೇ ಇತ್ತು ಅದು. ಅದನ್ನು ಅವತ್ತು ನಾನು 25 ಲಕ್ಷ ಹಾಕ್ಸಿ ಅವತ್ತು ಮಾಡಿಸಿರುವಂಥದ್ದು ಇನ್ನೂ ನೆನಪಿದೆ ನನಗೆ. ಈಗ ಅದು ಪೂರ್ತಿ ಹೋಗಿದೆ. ಅದರಿಂದ ಅದು ಪೂರ್ತಿ ಸುಮಾರು ನಿಮಗೆ 4 ಕೋಟಿ 40 ಲಕ್ಷ ಅದಕ್ಕೆ ಹಾಕಿದ್ದೀವಿ. ಇವತ್ತೇನಾಗಿದೆ ಪರಿಸ್ಥಿತಿ, ಕೋಟಿಗಳಿಗೆ ಬೆಲೆ ಇಲ್ಲ. ಈಗ 5 ಕೋಟಿ ಕೊಡ್ತೀವಿ ಅಂದ್ಕೊಳ್ಳಿ, ಉದಾಹರಣೆಗೆ 5 ಕೋಟಿ ಯಾವುದಾದ್ರೂ ಒಂದು ರಸ್ತೆ ಒಂದಿಷ್ಟು ಅನುದಾನ ಕೊಟ್ಟರೆ 18% GST ಹೊಟ್ಟೋಗುತ್ತೆ. ಈಗ ನಾವು ಈ ವ್ಯವಸ್ಥೆಯಲ್ಲಿ ಇವತ್ತು ನಾನು ಯಾವುದು 50-50 ಲಕ್ಷ ಒಂದೊಂದು ಕೋಟಿ ಭಾಗ ಮಾಡಿಬಿಟ್ಟು, ಈಗ ಉದಾಹರಣೆಗೆ ಚಿಕ್ಕಟ್ಗನಹಳ್ಳಿ ರಸ್ತೆ ಅಂತ ಇಟ್ಕೊಳ್ಳಿ, ಹೇಳಿದ ರಸ್ತೆ ಇದು 68 ಲಕ್ಷ ಈ ರಸ್ತೆ ಇದು, ಆಯಿತಾ? ಇಷ್ಟು ಕಮ್ಮಿ ಉದ್ದ ಇರೋದ್ರಿಂದ 68 ಲಕ್ಷ. ಅಲ್ಲಿಂದ ಅಲ್ಲಿ 4 ಕೋಟಿ 40 ಲಕ್ಷ. ಹಿಂದೆ ವ್ಯವಸ್ಥೆ ಏನಿತ್ತು ಅಂದರೆ, ನಾನು ಸೋತಿರುವಂಥ ಸಂದರ್ಭದಲ್ಲಿ ವ್ಯವಸ್ಥೆ ಏನಿತ್ತು, ನಾಯಂದ್ರಹಳ್ಳಿ ಕ್ರಾಸಿಂದ ಶ್ರೀರಾಮ್ಪುರ ಅಲ್ಲ ಅದು, ಶ್ರೀರಾಮ್ಪುರಕ್ಕೆ 50 ಲಕ್ಷ ಅಲ್ಲ, ನಾಯಂದ್ರಹಳ್ಳಿ ಊರೊಳಕ್ಕೆ 50 ಲಕ್ಷ, ನಾಯಂದ್ರಹಳ್ಳಿ ಊರಿಂದ ಅಲ್ಲಿ ಚಿಕ್ಕಟ್ಗನಹಳ್ಳಿ ಮಧ್ಯಕ್ಕೆ 50 ಲಕ್ಷ, ಅಲ್ಲಿಂದ ಮತ್ತೆ ಚಿಕ್ಕಟ್ಗನಹಳ್ಳಿಗೆ 50 ಲಕ್ಷ, ಹಿಂಗೆಲ್ಲ ಭಾಗ ಮಾಡಿ ಲ್ಯಾಂಡ್ ಆರ್ಮಿಗೂ ನಿರ್ಮಿತಿ ಕೇಂದ್ರಕ್ಕೂ ಇನ್ನೊಂದು ಕೊಡುವಂಥ ವ್ಯವಸ್ಥೆ ಇತ್ತು. ಇವತ್ತು ಅಲ್ಲಿ ಅವ್ರದ್ದು ಬೇರೆ ಬೇರೆ ಖರ್ಚುಗಳು, ಅವ್ರ ಸರ್ವಿಸ್ ಚಾರ್ಜು ಇನ್ನೊಂದು ಅವೆಲ್ಲ ಜಾಸ್ತಿ ಹೋಗಿ ಸುಮಾರು 13-14% ಹೊಟ್ಟೋಗುತ್ತೆ. ಇವತ್ತು ನಾವು ಇದನ್ನು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಜಿಲ್ಲಾ ಪಂಚಾಯಿತಿಗೆ PRED ಅಂತ ಹೇಳಿದ್ರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿವಿಷನ್ಗೆ ಕೊಟ್ಟಿದ್ವಿ. ಆದರೆ ಅಲ್ಲೇನಾಯಿತು, ಅವನು ಯಾರೋ ಪಾಪ ಯಜಮಾನರು ಒಬ್ಬರು ಚೀಫ್ ಇಂಜಿನಿಯರು ಹೊಸ ಯಾವುದೋ ಟೆಕ್ನಿಕ್ ಮಾಡಬೇಕಂತ, ಹೊಸ ಟೆಕ್ನಿಕ್ ಏನೋ ಅದೇನೋ ಕಾರಣಗಳು ಗೊತ್ತಿಲ್ಲ, ಅದೆಲ್ಲ ಭಾಳ ಹಿಂದೆ ಇದ್ದಂಥ ಟೆಕ್ನಿಕ್ಕು, ಹೊಸದಲ್ಲ ಅದು ಹಳೆಯದು. ನಾನು ಭಾಳಷ್ಟು ಜನ ಚರ್ಚೆ ಮಾಡಿ ನಾನು ಅದು ಒಪ್ಪಲಿಲ್ಲ. ನೀವು ಇದು ಹಾಕಿದ್ರೆ ನಮ್ಮ ರಸ್ತೆ ಹೋಗ್ತದೆ, ಬೇಸ್ ಚೆನ್ನಾಗಿದ್ರೆ ಮಾತ್ರ ನೀನು ಹೇಳುವಂಥದ್ದು ಮಾಡಬೇಕಪ್ಪ, ಇದು ನಮ್ದೆಲ್ಲ ಉದುರೋಗ್ಬಿಟ್ಟಿದೆ, ಕಿತ್ತೋಗ್ಬಿಟ್ಟಿದೆ ಪೂರ್ತಿ, ಹೊಸದಾಗಿ ಕೆಳಮಟ್ಟದಿಂದ ನಾವು ಮಾಡ್ಕೊಂಡು ಬಂದ್ರೇ ಇದು ಉಳಿಯೋದು. ನೀನು ಹೇಳೋ ಟೆಕ್ನಾಲಜಿ ಆಮೇಲೆ ನನಗೆ ಯಾರಿಗೋ ಗೊತ್ತಾಯಿತು ಅವ್ರ ಮಗ ಏನೋ ಫ್ಯಾಕ್ಟ್ರಿ ಹಾಕೋನಂತದು, ಅದಕ್ಕೇನೋ ಕೊಡಬೇಕು ಅಂತ ಅವ್ರೆ ಅಂತ ಒಂದು ನನಗೆ ಯಾರೋ ಹೇಳಿದ್ರು, ಅದು ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ನಾನು ಅದು ದೊಡ್ಡ ಜಗಳ ಮಾಡಿ ಎಲ್ಲ ನಮ್ಮದು ಅದೊಂದು ಗಲಾಟೆ ಮಾಡಿ ಪೆಂಡಿಂಗ್ ಆಗಿ ಕಡೆಗೆ ಏನು ಮಾಡಿದೆ, ಇದನ್ನು PMGSY ಇದು ಏನು ಸ್ಕೀಮನ್ನು ಅನುಷ್ಠಾನ ಮಾಡ್ತಾರೆ ಅದೇ ಜಿಲ್ಲಾ ಪಂಚಾಯತ್ ಇಲಾಖೆಯಲ್ಲಿ Karnataka rural road development KRRDA authority ಅಲ್ರಿ, ಏಜೆನ್ಸಿ ಅದಕ್ಕೆ ವಹಿಸಿದೆ. ಅದಕ್ಕೆ ಮತ್ತೆ ಒಂದಷ್ಟು ಪ್ರೊಸೀಜರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಿ ಅವ್ರ ಹತ್ರ ಹಿಂಗೆ ಹಿಂಗೆಲ್ಲ ತೊಂದರೆ ಆಗ್ತಿದೆ, ಆ ಚೀಫ್ ಇಂಜಿನಿಯರ್ ಹೇಳಿದ ಮಾತು ಕೇಳ್ತಾ ಇಲ್ಲ, ಇಷ್ಟಾನ್ಸರ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾವು ಮತ್ತೆ ಅವರೇ ಅದೇ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲೇ ಈಗ ಅವ್ರು ಕೊಟ್ಟು ಮತ್ತೆ ಅವರೆಲ್ಲ ಮತ್ತೆ ಎಸ್ಟಿಮೇಟು ಇವೆಲ್ಲ ಮತ್ತೆ ಪ್ರಯತ್ನ ಆಗಿ ಇದು ಮಾಡೋಂಥದ್ದಾಗಿದೆ. ಈಗ ಹಿಂದೆ ನಾನು ಹಲವಾರು ಸಂದರ್ಭದಲ್ಲಿ ಬಂದಾಗ ಮುತ್ತುಗದಹಳ್ಳಿ ಗ್ರಾಮದಲ್ಲಿ ದೊಡ್ಡ ಗ್ರಾಮ, ರಸ್ತೆಗಳು ಭಾಳಷ್ಟು ಇದಾಗಿದ್ದಾವೆ. ನಾವು ಚುನಾವಣೆ ಆದಮೇಲೆ ನಾವು ಸುವರ್ಣ ಗ್ರಾಮೋದಯ ಆ ಥರ ಅಥವಾ ಗ್ರಾಮ ವಿಕಾಸ ಅಂತ ಏನು ಹೆಸರು ಬದಲಾವಣೆ ಆಗ್ಬಿಟ್ಟಿದ್ದಾವೆ, 10 ವರ್ಷದಲ್ಲಿ ಭಾಳ ಭಾಳ ಹೆಸರು ಬದಲಾವಣೆ ಆಗಿದ್ದಾವೆ. ಆ ರೀತಿ ಏನಾದರೂ ಒಂದು ಇದರಲ್ಲಿ ನಾವು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದೀನಿ. ಇವತ್ತು ನನಗೆ ಅದು ನೆನಪಿದೆ. ಆದರೆ ಈಗ ಇನ್ನೂ ಆ ಥರ ಸ್ಕೀಮ್ ಇನ್ನೂ ಬರಲಿಲ್ಲ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದರೆ ಈಗ ಕೆಲವ್ರದ್ದು ಈಗ ಅಲ್ಲಿ ಆ ಕಡೆಯಿಂದ ಬರುವಂಥ ರಸ್ತೆಯಲ್ಲಿ ಡ್ರೈನ್ ಇಲ್ಲ ಏನಿಲ್ಲ ಅಂತ ಇದ್ದಾರೆ. ನಾನು ನಮ್ಮ ನಾರಾಯಣ ಸಾಮಣ್ಣವ್ರ ಮೆಂಬರ್ ಅವ್ರಿಗೆಲ್ಲ ಹೇಳಿದ್ದೀನಿ. ಇನ್ನು ಬೇರೆ ಇನ್ನೊಂದು ಯಾವುದೋ ವಿಚಾರ ಹೇಳಿದ್ರು ಈಗ ಹಿಂದೆ, ನಾವು ಅದನ್ನು ಕೂಡ ಅದನ್ನು ಪ್ರೋಸೆಸ್ ಮಾಡೋಣ, ಸ್ವಲ್ಪ ಪ್ರಕ್ರಿಯೆಗಳೆಲ್ಲ ಮಾಡೋಣ, ಪ್ರಯತ್ನ ಮಾಡಿ ಮಾಡೋಣ, ಏನಾದರೂ ದಾರಿ ಹುಡುಕ್ತೇನೆ. ಅದನ್ನು ನಾವು ಹೇಳಿದ್ದಾರೆ, ನಾನು ಇಲ್ಲಿ ಬಹಿರಂಗವಾಗಿ ಹೇಳಕ್ಕೆ ಹೋಗೋದಿಲ್ಲ ವಿಚಾರ. ಅದರಿಂದ ಅದೊಂದೇನೋ ಹೇಳಿದ್ದಾರೆ. ಅದರಿಂದ ಈಗ ಬೇಡಿಕೆಗಳು ಹಲವಾರಿದ್ದಾವೆ, ಆದರೆ ಸವಾಲುಗಳು ಜಾಸ್ತಿ ಇದ್ದಾವೆ. ಈಗ ಮತ್ತೆ ಈ ವರ್ಷ ಮೊನ್ನೆ ಇವತ್ತು ಪೇಪರಲ್ಲೂ ಪರಮೇಶ್ವರ್ ಸಾಹೇಬ್ ಹೇಳಿದ್ದಾರೆ, ಈಗ ಮತ್ತೆ ಈ ವರ್ಷ ಈಗೇನು ಹೋದ ವರ್ಷ 25 ಕೋಟಿ ಕೊಟ್ಟಿದ್ರು, ಅದೇ ರೀತಿ ಮತ್ತೆ 25 ಕೋಟಿ ಕೊಡ್ತಾರೆ, ಕೊಡ್ತೀವಿ 20 ಅಂತ ಹೇಳಿದ್ದಾರೆ ಪರಮೇಶ್ವರ್ ಅವರು, 25 ಅಂತ ಪೇಪರಲ್ಲಿ ಹೇಳಿದ್ದಾರೆ. ನೋಡೋಣ, ಅದು 20, 25 ಆಗುತ್ತೆ, ಆಯಿತಾ. ಅದು ಬಿಟ್ಟು ಇನ್ನೂ ಒಂದು 35 ಕಿಲೋಮೀಟ್ರು ಗ್ರಾಮೀಣ ರಸ್ತೆಗಳಿಗೆ ಇವತ್ತು ನಾನು ರೆಡಿ ಮಾಡಬೇಕು, ಪಟ್ಟಿ ಮಾಡಬೇಕು. ನಾನು ಯಾವುದು ಮುಚ್ಚಿಡ್ತಾ ಇಲ್ಲ, ಎಲ್ಲ ನಿಮ್ಮೆಲ್ಲರ ಮುಂದೆನೂ ಹೇಳ್ತಾ ಇದ್ದೀನಿ. ಯಾಕಂದರೆ ನನ್ನ ಜವಾಬ್ದಾರಿ ಇಡೀ ಕ್ಷೇತ್ರ. ಯಾಕಂದರೆ ಆಮೇಲೆ ಕೆಲವರು ಲೀಡರ್ಸು ನಮ್ದು ಅದು ಮಾಡಿಬಿಡಿ ಅದೇ ಮಾಡಬೇಕು ಅಂದರೆ ನಾನು ಹೋಬ್ಳಿ ವೈಸು ಡಿವೈಡ್ ಮಾಡ್ತೀನಿ. ನನಗೆ ಎಲ್ಲರಿಗೂ ನ್ಯಾಯ ಮಾಡಬೇಕು, ನಾನು ಎಲ್ಲರಿಗೂ ನಾನು ನ್ಯಾಯ ಮಾಡಬೇಕು. ಅದಕ್ಕೋಸ್ಕರ ನಾನು ಯಾವುದು ಮುಚ್ಚಿಡ್ತಾ ಇಲ್ಲ. ಯಾಕಂದರೆ ನನ್ನ ಮೇಲೆ ನಾಳೆ ತಪ್ಪು ತಿಳ್ಕೊಬಾರ್ದು ನೀವು. ಎಲ್ಲರೂ ನಾವೆಲ್ಲ ಒಟ್ಟಿಗೆ ಇರೋರು ಅಲ್ಲ, ನಾವೆಲ್ಲ ಒಟ್ಟಿಗೆ ಇರೋದಪ್ಪ.
ಸಾಮಾಜಿಕ ನ್ಯಾಯ.
ಎಲ್ಲರೂ ಕೈ ಜೋಡಿಸಿದ್ರೆ ನಾನು ಇವತ್ತು MLA ಆಗೋದು.
ಹೌದು.
ಅದರಿಂದ ನಾನು ಎಲ್ಲ ಕಡೆ ಸಮಸ್ಯೆಗಳು ನನಗೆ ಗೊತ್ತಿರೋದ್ರಿಂದ ಎಲ್ಲ ಕಡೆ ಸಮಾನಾಂತರವಾಗಿ ನಾನು ಅಭಿವೃದ್ಧಿ ಕೆಲಸಗಳು ಮಾಡುವಂಥದ್ದು ನನ್ನ ಜವಾಬ್ದಾರಿ. ಅದರಿಂದ ಇವತ್ತು ಅದೊಂದಿದೆ. ಮತ್ತು ಬೇರೆ ಇನ್ನೊಂದು ಸ್ಕೀಮಲ್ಲೂ ನಾನು ಅದು ಬೇರೆ ಮೇನ್ ರೋಡ್ಸ್ ಏನೋ ಬೇರೆ ಥರ ಮಾಡ್ತಾ ಇದ್ದೀನಿ. PWDಯಲ್ಲೂ ದುಡ್ಡು ಕೇಳಿದ್ದೀನಿ, ಸುಮಾರು ದುಡ್ಡು ಕೇಳಿದ್ದೀನಿ, ನೋಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅದರಲ್ಲಿ ಕೆಲವು ರಸ್ತೆಗಳೆಲ್ಲ ನಾನು ಲಿಸ್ಟು ನಾನು ತಂದಿಲ್ಲ, ಅದು ಎಲ್ಲ ಸೇರಿಸಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಸೇರಿಸಿದ್ದೀನಿ. ಇದೆಲ್ಲ ಸ್ವಲ್ಪ ಯಾಕಂದರೆ PWD road ಮಾಡಿದಾಗ 3.75 ಮೀಟ್ರ್ ಮಾಡಲ್ಲ, 5.5 ಮೀಟ್ರ್ ಮಾಡ್ತೀವಿ, ಕೆಲವು ಕಡೆ 7 ಮೀಟ್ರ್ ಮಾಡ್ತೀವಿ. ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗುತ್ತೆ ಅಲ್ಲಿ. ಈ ಥರ ಈಗಾಗಲೇ ನಾನು 100 ಕೋಟಿಯಷ್ಟು ಈ ಕಳೆದ ವರ್ಷದಲ್ಲೇ ದುಡ್ಡು ತಂದಿದ್ದೀನಿ. ಈಗಿನ್ನ ನೋಡಿ, ಈ ಸ್ಕೀಮಲ್ಲಿ 25 ಕೋಟಿಯಲ್ಲಿ 5 ಕೋಟಿ ನಾವು ಮುನಿಗನಹಳ್ಳಿ ರಸ್ತೆದು PWD ಕೊಟ್ಟಿದ್ವಿ. ಯಾಕಂದರೆ ಅದೊಂದು PWDದು ಒಂದು 2 ಕೋಟಿ ಪೂಜೆ ಮಾಡಿದ್ವಿ. ಅದಕ್ಕೆ ಮುಂದುವರೆದಂಗೆ 5 ಕೋಟಿ ಹಾಕಿದ್ದೀವಿ, 5 ಕೋಟಿ ಹಾಕಿದ್ದೀವಿ, ಅದು PWD ರಸ್ತೆ. ಸೊ ಈಗ ಅದು ಕೂಡ ಕಮ್ಮಿ ಆಗ್ತದೆ, ಆಲಂಗಿರಿವರೆಗೂ ಟಚ್ ಆಗಲ್ಲ. ಅಲ್ಲಿ ಮುನಗನಹಳ್ಳಿ ಕೆರೆ ಕೆಳಗೆ ಯಾವಾಗೂ ರಸ್ತೆ ಕಿತ್ತೋಗುತ್ತೆ, ಅದಕ್ಕೆ ಆ ಕಡೆ ಚರಂಡಿ ಮಾಡಬೇಕು, ಕೆರೆ ಪಕ್ಕದಲ್ಲಿ ಜೌಕ್ ನೀರು ಬರೋದ್ರಿಂದ ಅದಕ್ಕೆ ಡ್ರೈನೇಜ್ ಸಿಮೆಂಟ್ ರೋಡ್ ಮಾಡಬೇಕು ಅಂತೇಳಿ ಅದಕ್ಕೆ ಕಾಸ್ಟ್ ಜಾಸ್ತಿ ಆಗ್ತಿದೆ. ಅದು ಆಲಂಗಿರಿ ಮುನಗನಹಳ್ಳಿ ದಾಟಿ ಆಲಂಗಿರಿ ಹತ್ರ ಹತ್ರ ಬರ್ತದೆ, ಟಚ್ ಆಗಲ್ಲ. ಮತ್ತೆ ಅದನ್ನು ತಗೊಂಡ್ಬಂದು ನಾವು ಸೂಲ್ದೇನಹಳ್ಳಿ ರಸ್ತೆಗೆ ಟಚ್ ಮಾಡಬೇಕು. ಏನೀಗ ಚಿನ್ನಸಂದ್ರದ ಪಕ್ಕದಲ್ಲಿಂದ ರೋಡ್ ಬರುತ್ತಲ್ಲ, ಅಲ್ಲಿಗೆ ಅದನ್ನು ಮುಟ್ಟಿಸ್ಬೇಕು. ಇವೆಲ್ಲ ಪ್ರತಿಯೊಂದು ನಾವು ಅದಕ್ಕೆ ಮತ್ತೆ ಅದಕ್ಕೆ ಹೆಚ್ಚು ಕೇಳಿದ್ದೀವಿ ದುಡ್ಡು. ಹಿಂದೆ ಬಿದ್ದು ಅದನ್ನು ಹೆಚ್ಚುವರಿ ಅನುದಾನ ಕೊಡ್ಸೋದಾಗ್ಬೋದು, ಮತ್ತೊಂದು ಮಾಡಲಿಲ್ಲ. ನಾನು ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಇಲ್ಲಿ ಜಾಗ ಇಲ್ಲೇ ಮಾಡಬೇಕು ಅಂತೇಳಿ ಈ ಜಾಗನ ಕೊಡಿಸಿ, ಇಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಆ ಸಮಸ್ಯೆಯನ್ನು ಕೂಡ ನಮ್ಮ ಸುಬ್ರಹ್ಮಣ್ಯ ಮತ್ತು ನಮ್ಮ ಇವರೆಲ್ಲರೂ ಈ ಭಾಗದವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟು, ಅವ್ರಿಗೆ ಅವರು ಇಲ್ಲಿದ್ರು ಪೊಸಿಷನಲ್ಲಿ ಇದ್ದರು, ಅವ್ರಿಗೆ ಪರ್ಯಾಯ ಜಾಗ ಕೊಟ್ಟು ಅವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಸುಬ್ರಹ್ಮಣ್ಯ ಇವರೆಲ್ಲರೂ. ಈಗ ಅವನೇ ಶೆಡ್ ಹಾಕೊಂಡಿರೋದು, ಇದು ರೆಡಿಮೇಡ್ ಈಗ ಅವ್ರಿಗೆ ಆಯ್ತು ಶೆಡ್ಡು. ಆಯ್ತಾ? ಅದೊಂದು ದೊಡ್ಡ ಸ್ಟೋರಿ, ಬೇಡ ಬಿಡಿ. ಅದರಿಂದ ಏನು ಆನಂದ, ಅದಕ್ಕೆ ಅದರಿಂದ ಇವತ್ತು ಇಲ್ಲಿ 2.5 ಎಕರೆ ಕೊಡ್ಸಿದೀವಿ. ಅಲ್ಲಿ 2 ಎಕರೆ ಕೊಟ್ಟಿದ್ರು, ಇಲ್ಲಿ 2.5 ಎಕರೆ ಕೊಡ್ಸಿದೀವಿ. ಈ ಬೆಟ್ಟದ ಮೇಲೇನೆ ಇಂಜಿನಿಯರಿಂಗ್ ಕಾಲೇಜು ಬರೋದು. ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ರೋಡ್ ಕೆಲಸ ಶುರುವಾಗಿದೆ, 6 ಕೋಟಿ ರೂಪಾಯಿದು ರೋಡ್ ಕೆಲಸ. ಈ ಬಿಲ್ಡಿಂಗ್ ಎಷ್ಟು? 5.5 ಕೋಟಿ ಅಲ್ವೇನ್ರಿ?
ಇಂಜಿನಿಯರಿಂಗ್ ಕಾಲೇಜಿಗೆ ಎಷ್ಟು ಹಾಕ್ಸಿರೋದು ರೋಡ್ಗೆ? 6 ಕೋಟಿ.
6 ಕೋಟಿ ರೋಡ್ಗೆ.
ರೋಡ್ಗೆ 6 ಕೋಟಿ, ಬೆಟ್ಟದ ಮೇಲವರೆಗೂ ಎಲ್ಲ ರೋಡ್ ಆಗುತ್ತೆ. ಇನ್ನ 6 ಕೋಟಿ ಮತ್ತೆ ಈ ವರ್ಷ ಕೊಟ್ಟಿದ್ದೀನಿ. ಅದರಿಂದ ಇಲ್ಲಿ ಇದು ಪೂರ್ತಿ ಈ ಭಾಗ ಬೇರೆ ರೀತಿ ನಾವು ಯೋಚನೆ ಮಾಡಿದ್ದೀವಿ. ಇಲ್ಲಿ ಹಿಂದೆ 7 ಎಕರೆ ನಮ್ಮ ವುಮೆನ್ಸ್ ಕಾಲೇಜ್ಗೆ ಕೊಟ್ಟಿದ್ರು, ಈಗ ಅದನ್ನು ಕೂಡ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದೀನಿ. ಇಲ್ಲಿ ಇವತ್ತು ನಾನು ಈಗಲೇ ಹೇಳ್ತಾ ಇದ್ದೀನಿ, ಇಲ್ಲಿ ಇದನ್ನ ಒಂದು ಎಲ್ಲ ಪ್ಲ್ಯಾನ್ ಮಾಡಿ ಇವತ್ತು ವಿವಿಧ ಸಮುದಾಯಗಳಿಗೆ ಏನು ಜಾಗ ಕೊಡಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು. ಇಲ್ಲಿ ಎಲ್ಲ ಸಮುದಾಯಗಳಿಗೂ ಒಂದು ವ್ಯವಸ್ಥಿತವಾಗಿ ಜಾಗ ಕೊಡುವಂಥದ್ದಕ್ಕೆ ನಾನು ತೀರ್ಮಾನ ಮಾಡಿಕೊಂಡು ಈಗ ಈ ಜಾಗ ಎಲ್ಲ ಒತ್ತುವರಿ ಇರೋದೆಲ್ಲ ಇವತ್ತು ನಮ್ಮ ಆನಂದ, ಸುಬ್ರಹ್ಮಣ್ಯ ಮತ್ತು ಈ ಭಾಗದವರು ನಮ್ಮ ಎಲ್ಲ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟು ಈಗ ಆಲ್ರೆಡಿ ಟ್ರೆಂಚ್ ಹೊಡ್ಸಿದೀವಿ, ಟ್ರೆಂಚ್ ಎಲ್ಲ ಹೊಡ್ಸಿದೀವಿ. ಸಣ್ಣ ಪುಟ್ಟ ಬದಲಾವಣೆ ಮಾಡ್ಬೇಕಲ್ಲಪ್ಪ ಇವನೇ ಅಲ್ಲಪ್ಪ ನೀನು? ಅರೆ ವಿನೋದ್, ಈಗೆಲ್ಲ ಇವೆಲ್ಲ ಕೆಲವೆಲ್ಲ ಮಾಡಿದೀವಿ. ನಾನು ಹೇಳಿರ್ಲಿಲ್ಲ ಎಲ್ಲಿ ಅಂತ, ಇವಾಗ ಇಲ್ಲೇ ಜಾಗ ಊರಿಂದ ಎಷ್ಟು ದೂರ ಇದೆ ಇದು?
2 ಕಿಲೋಮೀಟರ್.
ಇದು ಎಲ್ಲ ಸಮುದಾಯಗಳಿಗೆ ನಾನು ಮಾಡಿ ಇಲ್ಲಿ ಜಾಗ ಕೊಡ್ತೀವಿ. ಎಲ್ಲ ಭವನ ಕಟ್ಟಕ್ಕಲ್ಲ, ಮಕ್ಕಳಿಗೆ ಏನಾದರೂ ಒಳ್ಳೇದಕ್ಕೆ ತರಬೇತಿಗೆ ಮತ್ತೊಂದು ಆ ಥರ ಸೆಂಟರ್ಸ್ ಮಾಡುವಂಥದ್ದಕ್ಕೆ ಜಾಗ ಕೊಡ್ತೀವಿ. ಭವನ ಮಾಡೋದಕ್ಕೆ ಅದು ಪ್ಲ್ಯಾನ್ ಮಾಡಿದ್ದೀನಿ. ಸೆಂಟ್ರಲ್ಲಿ ಒಂದು 3 ಎಕರೆ ಜಾಗ ರಿಸರ್ವ್ ಮಾಡೋಣ ಅಂತ. ಸ್ಲೋಪ್ ಇರ್ತದೆ, ಅದನ್ನೆಲ್ಲ ಮ್ಯಾನೇಜ್ ಮಾಡಬೇಕಾಗತ್ತೆ. ನಾವು ಇದೇನು ಕೊಂಡ್ಲ ಐತೆ ಅಂದ್ರೆ ಕೊಂಡ್ಲ ಇನ್ನೂ ಕಟ್ಟಿಲ್ಲ, ಇಲ್ಲ ಇದೆ ಫುಲ್ ಇಲ್ಲಿ 36, 32 ಎಕರೆ ಬರ್ತದೆ. ರೋಡ್ಗಳಿಗೆಲ್ಲ ಹೋಗ್ತದೆ. ಶಬೀರ್ ಮನ್ಸುಂಟೆ ಆಯ್ತಂದೇನು ಇದೆ ಕದ ಕಾರಣ, ಮನಸ್ಸಿದ್ರೆ ಮಾರ್ಗ, ಮಾಡ್ಬೇಕು ಅಂತಿದ್ರೆ ಮಾಡ್ಬೋದು. ಬರೀ ಹೆಸರುಗಳು ಹೇಳ್ಕೊಂಡು ಜಾತಿ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಜನರನ್ನ ಯಾಮಾರಿಸ್ತಾ ಇದ್ರೆ ಹಂಗೆ ಇರ್ತದೆ. ಮಾಡ್ಬೇಕು ಅಂತ ಮನ್ಸಿದ್ರೆ ನೋಡಿ ಇವೆಲ್ಲ ಇವ್ರ ಹತ್ರದಲ್ಲೇ ಇವತ್ತು ಇಂಜಿನಿಯರಿಂಗ್ ಕಾಲೇಜು ಇತ್ತು. ಈಗ IB ಕೂಡ ಪಕ್ಕದಲ್ಲಿ IBಗೆ 2.5 ಎಕರೆ ಕೊಟ್ಟಿದ್ದೀನಿ, 4 ಕೋಟಿ ರೂಪಾಯಿ ಮಂಜೂರಾಗಿದೆ. ನಾನು 9 ಕೋಟಿಗೆ ಎಸ್ಟಿಮೇಟ್ ಮಾಡಿದ್ದೀನಿ. ಪ್ರಮೋದ್ ಚೀಫ್ ಇಂಜಿನಿಯರ್ ಮಾತಾಡ್ಬೇಕು, ಮಂಜಪ್ಪ ಆಮೇಲೆ ಅಪ್ಪಳು. ಈಗ 9 ಕೋಟಿದು ಅದು ಕೂಡ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀನಿ. ಇನ್ನು 5 ಕೋಟಿ ಅಷ್ಟೇ ಮಿನಿಸ್ಟರ್ ಜಾರಕಿಹೊಳಿ ಅವ್ರಿಗೆ ಹೇಳಿದ್ದೀನಿ, ಸತೀಶ್ ಅವ್ರಿಗೆ, ಅವರು ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಇಲ್ಲಿ IB ಬರ್ತದೆ. ಅದರಿಂದ ಇವತ್ತು ಇಲ್ಲಿ ಇದು ಚಿತ್ರಣ ಬದಲಾವಣೆ ಆಗುತ್ತೆ. ನಾಳೆ ಈ ಬೆಟ್ಟ ಏನಿತ್ತು, ಆಮೇಲೆ ಮುಂದ್ಗಡೆ ಕೆಲವರು ಅನಧಿಕೃತವಾಗಿ ಮಾಡ್ಕೊಂಡಿದ್ರು 10, 9, 10 ಎಕರೆ, ಅದು ಕೂಡ ರೆಕಾರ್ಡ್ಸಲ್ಲಿ ಕ್ಯಾನ್ಸಲ್ ಆಗಿದೆ. ಅದು ಯಾರು ಏನು ಅಂತ ಶಬೀರ್ಗೂ ಗೊತ್ತಿರಬೇಕು. ಮುಂದ್ಗಡೆ
ಅರ್ಥ, ಜಾಸ್ತಿ ಜನಕ್ಕೆ ಅರ್ಥ ಆಗ್ತದೆ.
ಮುಂದ್ಗಡೆ 10 ಎಕರೆ ಇಲ್ಲಿಗಲ್ ಮಾಡಿದ್ರು, ಎಲ್ಲ ಹಿಂದೆ ದಾಖಲೆಗಳೆಲ್ಲ ಸೇರಿಸಿ ಅದು ಕೂಡ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಅದನ್ನು ಕೊಡ್ಬೋದಾಯ್ತು ಇಂಜಿನಿಯರಿಂಗ್ ಕಾಲೇಜ್ಗೆ, ಗೊಂದಲ ಆಗಬಾರ್ದು ಅಂತ ಕೊಟ್ಟಿಲ್ಲ. 12.5 ಎಕರೆ ಕೊಟ್ಟಿದ್ದೀವಿ. ಅದಕ್ಕೆ ಮುಂದೆ ಬೇರೆ ಮಾಡ್ತೀನಿ. ಇವತ್ತು ಬೇರೆ ಬೇರೆ ರೀತಿ ಇವತ್ತು ಸೆಂಟರ್ ಆಫ್ ಎಕ್ಸಲೆನ್ಸು ಮತ್ತೊಂದು ಇವೆಲ್ಲ ಟ್ರೈನಿಂಗ್ ಸೆಂಟರ್ಸ್ ಇವೆಲ್ಲ ಏನೋ ಇದೆ. ಅದರಿಂದ ಈ ಥರ ನಾವು ಇಲ್ಲಿ ಹಲವಾರು ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ. ಅವ್ರು ಯಾರೋ ಮುನ್ಸಿಪಲ್ ಎಲೆಕ್ಷನಲ್ಲಿ ಯಾರೋ ಯಜಮಾನ ಯಾರಿಗೋ ಹೇಳಿದ್ನಂತೆ, ಶಬೀರ್ಗೂ ಹೇಳಿರ್ಬೇಕು ಬಹುಶಃ, ಸಾದಿಕ್ ಬಂದಿಲ್ಲ, ಸಾದಿಕ್ಗೂ ಹೇಳಿರ್ಬೇಕು. ಚಿಂತಾಮಣಿ ಹಾಳೋಗ್ಬಿಡ್ತಂತೆ ನಾನು MLA ಆದ್ಮೇಲೆ.
ಯಾಕದು ಮೊನ್ನೆ municipal election, president election time Chintamani ಏನು ಹಾಳಾಗ್ಬಿಡ್ತು, ಒಂದು ವರ್ಷದಿಂದ ಏನಾಗಿಲ್ಲ ಅಂತ. ಕಸ ಎಷ್ಟಿತ್ತು ಮುಂಚೆ ಚಿಂತಾಮಣಿಯಲ್ಲಿ, ಇವತ್ತು ಎಷ್ಟು ಕಮ್ಮಿ ಆಗಿದೆ ಕಸ. ಇನ್ನ ತೆಗಿಯೋದಿದೆ, ತೆಗಿಸ್ತೀನಿ, ಎಲ್ಲ ತೆಗಿಸ್ತೀನಿ ನಾನು. ಅದರಿಂದ ಇದ್ರ ಜೊತೆಗೆ
ಪ್ಲೀಸ್ ಬಂದ್ಬಿಡಿ ಎಲ್ಲ. ಚೇರ್ಗಳು ನೋಡಿ, ಚೇರ್ ಖಾಲಿ ಇದೆ ನೋಡಿ. ಮಾಡ್ಕೊಂಡ ಬಂದ್ಬಿಟ್ರ ಬಗ್ಗೆ ಮುಂದ್ಗಡೆ ಬಂದ್ಬಿಡ್ರಿ ಹಿಂಗೆ. ಚೇರ್ ಖಾಲಿ ಇದೆ, ಬಂದ್ಬಿಡ್ರಿ ಹಿಂಗೆ. ಮುಂದೆ ಬನ್ರಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.